Hi hello welcome back to my YouTube channel. So ಇವತ್ತು ನಾವು ಕಾರೆಕುರ ಅನ್ನೋ ಒಂದು ಪ್ಲೇಸ್ಗೆ ಹೊರಟಿದ್ದೀವಿ. ಸೊ ಈ ಒಂದು ಕಾರೆಕುರ ಅನ್ನೋದು ನಮ್ಮ ಕರ್ನಾಟಕದ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ಉಪವಿಭಾಗದಲ್ಲಿ ಇರುವ ಒಂದು ಹಳ್ಳಿ ಅಂತ ಹೇಳ್ಬೋದು ಈ ಕಾರೆಕುರ. ಸೊ ಇದು ರಂಗನತಿಟ್ಟು ಬರ್ಡ್ ಸ್ಯಾಂಚುರಿ ಕೇಳಿದ್ದೀರ ಅಲ್ವಾ, ಸೊ ಅದ್ರ ಹತ್ರ ಇರೋದು. ಮತ್ತು ಹೊಸಳ್ಳಿ ಗ್ರಾಮ ಪಂಚಾಯತ್ನ ಭಾಗವಾಗಿದೆ ಅಂತ ಹೇಳ್ಬೋದು ಈ ಒಂದು ಕಾರೆಕುರ ಅನ್ನೋ place. So on the way ಹೋಗ್ತಾ ಕೇಳ್ಕೊಂಡು ಹೋಗ್ತಾ ಇದ್ವಿ. ಅಲ್ಲಿ ನೀರು ಹರಿತಾ ಇತ್ತಲ್ಲ, ಸೊ ಅದೇ ಒಂದು ಕಾರೆಕುರ ಅನ್ನೋ ಪ್ಲೇಸು. ಸೊ ನಾನು ಈ ವ್ಲಾಗಲ್ಲಿ ಮತ್ತೆ ಒಂದು ಸಲ welcome ಮಾಡಿದ್ದೀನಿ. ಸೊ ಮುಂದೆ ನೀವೇ ನೋಡಿ ನಾನು ಏನೇನು ಹೇಳ್ತೀನಿ, ಏನಾಯಿತು ಅಲ್ಲಿ ಅಂತ.
Hi hello welcome back to my YouTube channel. So ಇವತ್ತು ನಾವು ಒಂದು ಪ್ಲೇಸಿಗೆ ಹೊರಟಿದ್ವಿ, ಹೋಗಿದ್ವಿ. ಬಟ್ ಅಲ್ಲಿ ಕರೆಕುರ ಅಂತ ಅಲ್ಲಿ ಪೊಲೀಸ್ ಅವರು ನಮಗೆ ಆಟಾಡೋಕ್ಕೂ ಬಿಡಲಿಲ್ಲ. ಅಲ್ಲಿ ಇರೋ ಹಾಗೆ ಇಲ್ಲ, ಏನೋ ಸಮಥಿಂಗ್ ಏನೇನೋ ಕೇಸಸ್ ಆಗಿ ರಿಸ್ಟ್ರಿಕ್ಷನ್ ಮಾಡಿಬಿಟ್ಟಿದ್ದಾರೆ ಆ ಪ್ಲೇಸು. ಸೊ ಮತ್ತೆ ನಾವೆಲ್ಲಿ ಹೋಗೋದು ಅಂತ ಹೇಳಿ ವಾಪಸ್ ಬಲ್ಮುರಿಗೆ ಬಂದ್ವಿ. ನೋಡೋಣ ಇವತ್ತು ಏನೇನಾಗುತ್ತೆ. ಸೊ ನಾವು ಇಲ್ಲೇ ಅಡುಗೆ ಮಾಡಿಕೊಂಡು ತಿನ್ಕೊಂಡು ಆಟಾಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಇದ್ದಿದ್ದು ಕಾರೆಕುರದಲ್ಲಿ. ಬಟ್ ಇವಾಗ ಫ್ಲಾಪ್ ಆಯಿತು ಅದು ಪ್ಲ್ಯಾನು. ನೋಡೋಣ, ಮತ್ತೆ ಬಲ್ಮುರಿಗೆ ಬಂದಿದ್ದೀವಿ, ಇಲ್ಲಿ ಏನೆಲ್ಲ ಆಗುತ್ತೆ ನೋಡೋಣ ಬನ್ನಿ. ಗೈಸ್, ನಾನು ಹೋದ ವ್ಲಾಗಲ್ಲಿ ನನ್ನ ಫ್ರೆಂಡ್ನ ರಿವೀಲ್ ಮಾಡ್ತೀನಿ ಅಂತ ಹೇಳಿದೆ. ಸೊ ಇವಾಗ ನನ್ನ ಫ್ರೆಂಡ್ನ ರಿವೀಲ್ ಮಾಡೋ ಟೈಮ್. ಯಾರದು ನನ್ನ ಫ್ರೆಂಡ್? ಇವಳೆ ನೋಡಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನನ್ನ ಬೆಸ್ಟ್ ಫ್ರೆಂಡು, ನಮ್ ಪ್ರೀತಿಗಿಲ್ಲ ಎಂಟು ಎಂಟು.
ಏನಾರು ಹೇಳು ಹಂಗೆ ಯೂಟ್ಯೂಬ್ ಯೂಟ್ಯೂಬ್ ನೋಡಿ ಫ್ರೆಂಡ್ಸ್.
ನೀನ್ ಹಂಗೆ ಆಗ್ತೀನಿ ನಾನು.
ಅಯ್ಯೋ, ಪುಟ್ಟಿಗೂ ಬೇಕಾ? ನಮ್ಮ ಪುಟ್ಟಿಗೆ ವಿಡಿಯೋ ಮಾಡ್ತಾ ಇದ್ವಿ. ಮತ್ತೆ ಎತ್ಕೊಳ್ಳೋದಂಗೆ ವಿನಯ್ ಆಡ್ತಾ ಆಡ್ತಾ
ಇಲ್ಲ ಪುಟಿ, ಕಲ್ಸಲ್ಲೇ ಕೊಟ್ಬಿಡೋದು.
ಈ ಸ್ಟ್ರೈಟ್ ನೀರೊಳಗೆ
ನೋಡಿ ಫ್ರೆಂಡ್ಸ್, ನೀರೊಳಗೆ
ತರ ಆಡೋಣವಾ?
ಇರು, ಹಾಕ್ಬಿಟ್ಟು.
ಏಯ್, ಅದೇನೋ ಕೊಚ್ಕೊಂಡು ಹೋಗ್ಬಿಟ್ಟದು.
ಇಲ್ಲಿಗೆ ಹಾಕೋ.
ಅದೇ ಅದೇ ನೋಡ, ಕಾಲು ನೋಡಿ ಫ್ರೆಂಡ್ಸ್, ಚಾಪಲ್ ಹಾಕೋದಾಗಿ. ಬಾ, ನಿಮ್ಮ ಅಮ್ಮ ನೋಡ್ತಾರೆ ವಿಡಿಯೋದಲ್ಲಿ. ನೀ ಚಾಪೆ ತಗೋ.
ಗ್ಯಾಸ್ ಇಟ್ಕೊಳಕ್.
ನಾವು ಟಾರ್ಪಲ್ನ ರೋಡ್ ಸೈಡಿಗೆ ಹಾಕ್ಕೊಂಡಿದ್ವಿ. ಸೊ ಅಲ್ಲಿ ಜಾಸ್ತಿ ವೆಹಿಕಲ್ಸ್ ಓಡಾಡ್ತಾ ಇತ್ತು ಅಂತ ಮತ್ತೆ ವಾಪಸ್ ಈ ಕಡೆಗೆ ಬಂದ್ವಿ. ಸೊ ನನ್ನ ಫ್ರೆಂಡ್ ಮತ್ತು ವಿನಯ್ ಎಲ್ಲನೂ ಹಚ್ಕೊಡ್ತಾ ಇದ್ದರು. ಸೊ ಈ ಕಡೆ ಚಿಕನ್ ಕೂಡ ಹಾಗೆ ಬೇಯ್ತಾ ಇತ್ತು.
ನೋಡಿ ಫ್ರೆಂಡ್ಸ್, ನನ್ನ ಫ್ರೆಂಡ್ಗೆ ಮನೇಲೇ ಅಡುಗೆ ಮಾಡ್ಕೊಂಡು ಹೋಗೋಣ ಅಂದೆ. ಆದ್ರೂ ಇಲ್ಲಿ ಬಂದು ಮಾಡಿ ದಬಾಕೋಣ ಅಂತ ಎರಡನೇ ಮೂರನೇ ಜಾಗ ಇದು ಶಿಫ್ಟ್ ಆಗಿರೋದು. ಕಣ್ಣೀರ್ ಬರೋ ಥರ ಈರುಳ್ಳಿ ಕೊಟ್ಟಿದ್ದಾರೆ.
ನೀವೇನ್ ಹೇಳ್ತೀರಾ ವಿನಯ್?
ನಂದೇನೂ ಇಲ್ಲ.
ಇಂಥ ಹೆಂಡತಿ ಕಟ್ಕೊಂಡು ಎಲ್ಲ ಮಾಡಲೇಬೇಕು.
ಅದು ಅಳತೆ ಗೊತ್ತಾಗ್ಲಿಲ್ಲ. ಇನ್ನೇನು ಅಳತೆ ಗೊತ್ತಾಗ
ಅಲ್ಲಿ ಬಟ್ಲ ಐತಲ್ಲ ತಗೊಂಡು ಇಟ್ಕೋಬೇಕು.
ಯಾವ ಬಟ್ಲು?
ಬಟ್ಲ ಇಲ್ಲ, ಚೊಂಬ ತಗೋ.
ಅದಕ್ಕೆ ಹಾಕ್ಬಿಟ್ಟು ಒಂದೇ ಸಲ ಹಾಕಿದ್ರೆ ಆಗೋದು.
ಮೂರು
ಜಾಸ್ತಿ ಆಯ್ತದೆ, ಆಮಿ ಮೂರು ಸಾವಿರ.
ಮೊಸರು ಅದು ಫ್ರೈ ಆಗ್ಬೇಕಿತ್ತು ಗೈಸ್. ಮೊಸರು ಮರ್ತ್ಕೊಂಡ್ಬಿಟ್ಟಿದೆ. ಇವಾಗ ಹಾಕಿದ್ರೆ ಏನಾಗಲ್ಲ ತಾನೇ ಗೈಸ್? ಇವಾಗ ಆಗ್ತಾ ಇದೆ
ಇದು ಇದು ಆಕ್ಚುಲಿ ಚೆನ್ನಾಗಿ.
ನೀರೊಳಗೆ.
ನಮ್ಮ ಅಮ್ಮ ಇದು ನೋಡ್ಬಿಡ್ಬೇಕು.
ಹ್ಞೂ, ಸಾಕು.
ಹ್ಮ್ ಫ್ರೈ ಮಾಡಿ ಚೆನ್ನಾಗಿ ಸಾಕಾಯ್ತು.
ಹೇಳೋದು
ದಾಳಿಂಬೆ ಹಣ್ಣು ಚೆನ್ನಾಗಿದ್ಯಾ?
ಯಾ, ಚೆನ್ನಾಗಿದೆ.
ಇವಳೆ ಗೈಸ್ ನನ್ನ ಫ್ರೆಂಡು, ನನ್ನ ಬೆಸ್ಟ್ ಆ್ಯಂಡ್ ಕ್ಲೋಸ್ ಫ್ರೆಂಡ್. ಎಷ್ಟಪ್ಪ ಹೇಳಿದೆ ನೋಡಿ ಗೈಸ್, ಅವಾಗವಾಗ ಈಗ ನಗ್ತಾ ಇರ್ತಾಳೆ.
ಯಾವ ಇವು ಇವೆಲ್ಲ?
ನಗುಮುಖದ ಸೋಮವಾರ.
ವಿನಯ್ ಇಲ್ಲಿ ಗೀ ರೈಸ್ ಮಾಡ್ತಾ ಇದ್ದಾರೆ, ಬೇಯ್ತಾ ಇದೆ.
ಹ್ಮ್.
ಫೈನಲಿ ಚಿಕನ್ ಆಯಿತು. ಗೀ ರೈಸ್ ಕೂಗಕ್ಕೆ ಇಟ್ಟಿದ್ದೀವಿ. ನಮ್ಮ ಸಂಗಿ ಮಾತ್ರ ಇನ್ನೂ.
ಎಸ್, ಇವಾಗ ಚಿಕನ್ ಕೂಡ ಆಯಿತು. ಆ ಕಡೆ ವಿಷಲ್ ಕೂಡ ಕೂಗಲಿ ಅಂತ ಕಾಯ್ತಾ ಇದ್ವಿ.
ನೋಡಿ ಫ್ರೆಂಡ್ಸ್, ನನ್ನ ಫ್ರೆಂಡ್ ಎಲ್ಲ ತಂದು ಕೊಟ್ಲು. ನಾನು ಹಚ್ಬಿಟ್ಟು ಮೊಸರುಳಿ ಮಾಡಿದ್ದೀನಿ. ನೆಕ್ಸ್ಟ್ ಆಮ್ಲೆಟ್ಗೆ ಅಂತ ಫುಲ್ ಪ್ರಿಪೇರ್ ಆಗಿದೆ. ಇನ್ನೇನಿದ್ರು ಹರಳೆ ಇಟ್ಬಿಟ್ಟು ಸೀ ಅಂತ
ಬರೀ ಇಂಥದೆಯಾ?
ಉಯ್ಯೋದಷ್ಟೇ ಬಾಕಿ.
ಎಸ್ ಗೈಸ್, ನೋಡೋಣ ಬನ್ನಿ ಹೇಗಾಗ್ತಾರೆ ಆಮ್ಲೆಟ್. ನನ್ನ ಫ್ರೆಂಡ್ ಆಮ್ಲೆಟ್ ಹಾಕ್ತಿದ್ರು ನೋಡಿ. ವಾವ್, ಏಯ್ ಸಣ್ಣವ್ರಿ ಮಾಡ್ಬೇಕಿತ್ತು.
ಮಾಡಿದ್ದೀನಿ.
ಏ ಇದಾಗ್ತಿದೆ ಪುಟಿ ಅದು. ಇಲ್ಲಿ ನೋಡು. ಎಸ್ ಗೈಸ್, ಮೊದಲನೇ ಆಮ್ಲೆಟ್ ಆಯ್ತು.
ಏ ಇನ್ನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು
ಹಾ, ಓ
ಕೈ ಯಾಕೋ ನಡುಗ್ತಾವೆ, ವಯಸ್ಸಾಯ್ತು.
No comments, no comments.
ನನ್ನ ಫ್ರೆಂಡ್ಗೆ ಕೈ ನಡಕ್ತೈತಂತೆ ನೋಡಿ ಗೈಸ್. ಆಮ್ಲೆಟ್ ಮಾಡಿದ್ದು
ತ್ರೀ ಆಗಿದೆ, ಇದು ಥರ್ಡ್ ಒನ್.
ಇದೇ ಥರ್ಡ್ ಒನ್.
ರೆಡಿ.
कैसा लगा मेरा मजाक?
ಸಾಕಲ್ವಾ? ಹ್ಞೂ, ಏನು ಮಾಡಲ? ವಾಟೆ
What is guys, fruit salad.
ಸ್ವಲ್ಪ ಸಾಕಲ್ವಾ?
ಸಾಕು ಗೈಸ್, ಫೈನಲಿ ಈಟಿಂಗ್. ಹೇಗಿದೆ ಬಿ? ಅಷ್ಟೇ. ಹೇಗಿದೆ?
ಸೂಪರ್ ಆಗಿದೆ, ಮಸ್ತ್ ಎಕ್ಸ್ಪೀರಿಯನ್ಸ್.
ಅಲ್ಲಿ ನೋಡಿ ಡಾಗಿ ಕೂತಿದೆ ನಮ್ಮನ್ನ ಕಾಯ್ಕೊಂಡು.
ನಾವು ಮಾಡಿದ್ದು ಗೀ ರೈಸ್, ಚಿಕನ್ ಗ್ರೇವಿ ಮತ್ತು ಆಮ್ಲೆಟ್ ಹಾಕೊಂಡಿದ್ವಿ. ಸೊ ಹಾಗೆ ಕುತ್ಕೊಂಡು ತಿಂತಾಯಿದ್ವಿ.
ಹೇಗಿದೆ? ಮೂಳೆ ಕಡಿತಾಳೆ.
ಕಾಲ್ ಪೀಸ್ ತಿಂತಾ ಇದ್ದೀನಿ ಫ್ರೆಂಡ್ಸ್.
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಬಂದಿದೆ. ಫ್ರೂಟ್ ಸಲಾಡ್ ಒಂದು ತಿಂದಿಲ್ಲ ಇದು. ಸ್ಪ್ರೈಟ್ ಮಿಕ್ಸ್ ಮಾಡ್ಕೊಂಡು ಆಮೇಲೆ ತಿನ್ನೋದು.
ಅದನ್ನ ನೀರ್ ಹತ್ರ ನೀರ್ ಹತ್ರ ಚಿಯರ್ಸ್ ಮಾಡ್ತೀವಿ.
ನೀವ್ ಹೇಳಿ ಏನಾರ, ಆ ಕಡೆ ನೋಡ್ಕೊಂಡು ಹೇಳಿ, ಪರವಾಗಿಲ್ಲ ಹೇಳಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
Yes guys, finally packing. ನಮ್ಮ ಸಂಗೀತ ಅವರು ಚಾಪೆ ಓದಿರ್ತಾ ಇದ್ದಾರೆ. ಫೈನಲಿ ಎಲ್ಲ ಕಾರಿಗೆ ಹಾಕೊಂಡು ಇವಾಗ ಹೊರಟಿದೀವಿ. ನೆಕ್ಸ್ಟ್ ಎಲ್ಲಿಗೆ ಸಂಗಿ?
Next going to water, my favourite place.
Next ಇವಾಗ ಬಲ್ಮುರಿಗೆ ಹೋಗ್ತಾ ಇದೀವಿ. ಸಾರಿ, ಬಲ್ಮುರಿಲಿ ಇದೀವಿ, ನೀರ್ ಹತ್ರಕ್ಕೆ ಇವಾಗ ಹೋಗ್ತಾ ಇದೀವಿ ಗೈಸ್. ಇವಾಗ ನೀರ್ ಹತ್ರಕ್ಕೆ ಹೋಗ್ತಾ ಇದೀವಿ. ಆಗ್ಲೇ ಹೋಗುವಾಗ ದುಡ್ಡು ಲೆಕ್ಕ ಹಾಕ್ತಾ ಇದ್ರು ಏನೋ.
ಅಂದ್ರೆ ಈ ಕಡೆ ಕದ್ದು ಬರ್ತಾರೆ ಅಂದ್ಬಿಟ್ಟು ಇವಾಗ ಈ ಕಡೆ
ನಾವಿವತ್ತು ಹೋದಾಗಲೂ ತುಂಬ ಜನ ಇದ್ದರು, ವೆಹಿಕಲ್ಸ್ ಎಲ್ಲ ಜಾಸ್ತಿ ಇತ್ತು.
ಗೈಸ್, ಫೈನಲಿ ಇವಾಗ ನೀರ್ ಹತ್ರಕ್ಕೆ ಹೋಗ್ತಾ ಇದೀವಿ. ವಾವ್.
अभी मजा आएगा ना भिड़ो।
ಗೈಸ್, ಫುಲ್ ಮಳೆ ಬರ್ತಾ ಇದೆ. ಆಮೇಲೆ ಸಕ್ಕತ್ತಾಗಿದೆ ವೆದರ್. ಗೈಸ್, ಸ್ಪ್ರೈಟ್ ನಿಜವಾಗ್ಲೂ ತಿಂತೀವ ಇಲ್ಲ ಮನೆ ಇಲ್ಲಿ ಸಾಕ್ ಬಿಡು.
ಸಾಕು ಬಿಡು, ಸಾಕು ಬಿಡು.
ಎಸ್, ಆ ಫ್ರೂಟ್ಸ್ ಜೊತೆಗೆ ಸ್ಪ್ರೈಟ್ ಹಾಕ್ಕೊಂಡು ತಿನ್ನಬೇಕು ಅಂತ ಇತ್ತು. ಸೊ ನೋಡೋಣ, ಏನೋ ಒಂದು ಟ್ರೈ ಇರಲಿ ಅಂತ ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು.
ಅಂದ್ರೆ
Guys, Sprite with fruit salad.
ಎಲ್ಲ ಟೇಸ್ಟ್ ಒಂಥರ ಚೆನ್ನಾಗ.
Finally, bye bye. See you in next vlog.
ಇಲ್ಲೇ ಎಂಡ್ ಮಾಡ್ಬಿಡ್ತೀಯಾ? ಗೈಸ್, ಇವಾಗ ತಾನೇ ನೀರಲ್ಲಿ ಆಟ ಆಡ್ಕೊಂಡ್ ಬಂದ್ವಿ.
So now going to Mysore.
Weather full chill ಆಗಿದೆ, ತೋರ್ಸಿ ಸುತ್ತ.
ಇಲ್ಲ, ಎಷ್ಟೊಂದು ಜನ ಇದ್ದಾರೆ ನೋಡಿ ಅಲ್ಲಿ ಆಟ ಆಡ್ತಾ.
ಅದು ಟೂ ಎಕ್ಸ್.
ಆಲ್ರೆಡಿ ಫೋರ್ ತರ್ಟಿ ಆಗಿದೆ. ಆದ್ರೆ ಇಷ್ಟು ಜನ, ಮಳೆ ಬಂದ್ರು ಇಷ್ಟು ಜನ ಇದ್ದಾರೆ.
ನಾವು ಅವತ್ತು ಬಂದಾಗ ಎಷ್ಟು ಜನ ಇದ್ದರು, ಸೊ ಸೇಮ್ ಅದಕ್ಕಿಂತ ತುಂಬ ಜಾಸ್ತಿ ಜನನೇ ಇದ್ದರು ಅಂತ ಹೇಳ್ಬೋದು. ಬಟ್ ಚೆನ್ನಾಗಿತ್ತು. ಹಾಗೆ ಕ್ಯಾಪ್ಚರ್ ಮಾಡ್ಕೋತಾ ಇದ್ವಿ ವೀಡಿಯೋನ. ಆ್ಯಂಡ್ ನಾವೀಗ ಮೈಸೂರಿಗೆ ಹೊರಟ್ವಿ.
ಕಣ್ಣು ಮುಚ್ಚಿ ನನ್ನ ಪ್ರೀತಿ, ಮನಸ್ಸು ಬಿಚ್ಚಿ ನನ್ನ ಪ್ರೀತಿ.
ಎಸ್, ನಾವು ಫೈನಲಿ ಮೈಸೂರಿಗೆ ರೀಚ್ ಆದ್ವಿ. ಹಾಗೆ ನನ್ನ ಫ್ರೆಂಡ್ನ ಡ್ರಾಪ್ ಮಾಡೋಕ್ಕೆ ಅಂತ ಅವಳ ಮನೆ ಹತ್ರ ಬಂದ್ವಿ. ಸೊ ಇವಾಗ ಡ್ರಾಪ್ ಮಾಡಿ ನಾವು ಹೊರಡ್ತೀವಿ.
ಗೈಸ್, ಫೈನಲಿ ನನ್ನ ಫ್ರೆಂಡ್ನ ಡ್ರಾಪ್ ಮಾಡಿದ್ದಾಯ್ತು, ಹೋಗ್ತಾ ಇದ್ದಾಳೆ. ನಾವು ಫೈನಲಿ ಮನೆ ರೀಚ್ ಆದ್ವಿ. ನನ್ನ ಫ್ರೆಂಡ್ನ ಡ್ರಾಪ್ ಮಾಡಿದ್ದಾಯ್ತು, ಅವಳು ಕೂಡ ಮನೆಗೆ ಹೋದ್ಲು. ಇವಾಗ ನಾವು ಹೋಗ್ತಾ ಇದೀವಿ. ಆ್ಯಂಡ್ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. Thank you. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you.